ಓ ಗಾಯ್ಸ್, ಚೆನ್ನಾಗಿ ಡಿಲೀಟ್ ಮಾಡಕ ಬೆಸ್ಟ್ ಪ್ಲೇಸ್ ಅಂದ್ರ ಹೇಳಿ ಪ್ರವೀಣ್ ಅವ್ರ.
ಏನಿಲ್ಲ ಬಾಯ್.
ನಮಸ್ಕಾರಗಳು. ನನ್ನ ಇಂದಿನ ಪಯಣ ಸೂರ್ಯಾಸ್ತದ ಕಡೆಗೆ. ಹೊಸ ವರ್ಷದ ನನ್ನ ಮೊದಲನೆಯ ವಿಡಿಯೋ ಇದು. ಈ ವಿಡಿಯೋದಲ್ಲಿ ನೀವು ಏನು ಕಾಣಬಹುದು ಎಂದರೆ ಸುಂದರವಾದ ಸೂರ್ಯಾಸ್ತ ಆಗುವ ಸ್ಥಳವನ್ನು ನಾನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಹೋಗುವ ದಾರಿ ಅಷ್ಟೊಂದು ಒಳ್ಳೆಯದಾಗಿರಲಿಲ್ಲ. ಆದರೂ ನಾವು ಹೋಗಲೇಬೇಕೆಂಬ ನಮ್ಮ ಹಠ ನಿಲ್ಲಲಿಲ್ಲ. ನಮ್ಮ ಜೊತೆಗೆ ಸೂರ್ಯಾಸ್ತ ನೋಡಲು ಮಂಗಗಳು ಬಂದಿದ್ದವು.
ಹಾಯ್ ಮಂಗಾಸ್.
ಬಾಳಿಕ ತೋರಿಸಿ ಮತ್ತೆ ಈಗ ಬಂದ ಬಿಡ್ತಾವ.
ಫೈನಲಿ ನಾವು ಬಂದ್ಬಿಟ್ಟಿವಿ ನೋಡ್ರಿ.
ವಾಟ್ಸಪ್ ಗೈಸ್, ನಮಸ್ಕಾರ. ಇವತ್ತು ನಾವು ಮಂಕಿ ಮಡಿ ಬೀಚ್ ಅಂತ ಐತಿ. ಇದು ಹೊನ್ನಾವರ ಮತ್ತ ಮುರುಡೇಶ್ವರ ನಿಯರ್ ಮಿಡಲ್ ಐತಿ. ಹೊನ್ನಾವರ ಮುರುಡೇಶ್ವರ ನಿಯರ್ ಇದು. ನೋಡಾಕಂತ್ರ ಸಖತ್ ಪ್ಲೇಸ್ ಐತಿ. ಈ ಪ್ಲೇಸ್ ನೋಡಾಕ ಫುಲ್ ಸಖತ್ ಅದಲ್ಲ, ಸಖತ್ ಅದ ಅಂತಾನೆ ಕರ್ಕೊಂಡ್ ಬಂದೀನಿ ನಿಮ್ಗೆ. ಉತ್ತರ ಕರ್ನಾ- ಕರ್ನಾಟಕದ ಮಂದಿ ಏನಾದ್ರು ಟ್ರಿಪ್ಪಿಗೆ ಏನಾದ್ರು ಬಂದಿದ್ರಪ್ಪ ಹೊನ್ನಾವರ ಬರ್ತಿರಲ್ಲ, ಹೊನ್ನಾವರ ಮುರುಡೇಶ್ವರ. ಬಟ್ ಮುರುಡೇಶ್ವರ ಬೀಚ್ ಬಂದ್ರು ನೀವು ಎಲ್ಲ ಫುಲ್ ಕ್ರೌಡ್ ರಶ್ ಎಲ್ಲ ಇರ್ತದ. ಬಟ್ ಇಲ್ಲೆಲ್ಲ ಆ ಥರ ಇಲ್ಲ, ಇಲ್ಲೆಲ್ಲ ಫುಲ್ ಪೀಸ್ ಆಗಿರ್ಬೋದು ಆರಾಮಾಗಿ, ಯಾವುದೇ ಥರ ಕಿರಿಕಿರಿ ಇಲ್ಲ, ಏನಿಲ್ಲ. ಫುಲ್ ಸ್ವರ್ಗ ಎಲ್ಲಿದೆ ಅಂದ್ರೆ ನಾ ಆ್ಯಕ್ಚುಲಿ ಇಲ್ಲಿ ಐತಿ. ಈ ಸ್ವರ್ಗ ನೋಡ್ಬೋದು ನೀವು ಆರಾಮ, ಮಸ್ತ್ ಐತಿ. ಆ, ಈ ಸ್ವರ್ಗಕ್ಕೆ ಏನಾದ್ರು ನೀವು ಹೊನ್ನಾವರ ಏನಾದ್ರು ಬಂದ್ರ ಬರ್ರಿ, ಮಸ್ತ್ ಐತಿ ಪ್ಲೇಸ್, ನೋಡ್ಕೊಂಡು ಹೋಗ್ರಿ. And so
pre wedding shoot ಮತ್ತು ಫೋಟೋ ಶೂಟ್ಗೆ ಮಸ್ತ್ ಪ್ಲೇಸ್ ಐತಿ. ಇನ್ ಕೇಸ್ ನೀವೇನಾದರೂ ಅಲ್ಲಿ ಬಂದ್ರೆ ಹುಷಾರಾಗಿ ತಿರ್ಗಾಡ್ರಿ, ಪ್ಲೇಸ್ ಸ್ವಲ್ಪ ರಿಸ್ಕಿ ಐತಿ.
ನೋಡಾಕಂತ್ರ ಡಿಸ್ಕವರಿ ಚಾನಲ್ ಇದ್ದಂಗೆ ಐತಿ, ಮಸ್ತ್ ಐತಿ ಪ್ಲೇಸ್. ಡಿಸ್ಕವರಿ ಚಾನಲ್ ಯಾವ ತರ ಈಗ ಇಲ್ಲಿ ಪ್ರಾಣಿ ಏನೇನು ಓಡಾಡ್ತಾವಲ್ಲ ಆ ಥರ ಅಲ್ಲಿನೂ ಮಂಗ ಅದಾವ. ಮಂಗನ ನೋಡ್ಬೋದು ನೀವು. ಮಂಗ ಮತ್ತೆ ಇಲ್ಲಿ ದನ ಎಲ್ಲ ಓಡಾಡ್ತಾವ. ದನ ದನ ಎಲ್ಲ ಯಾಕೆ ಓಡಾಡ್ತಾವ ಅಂದ್ರೆ ಇಲ್ಲಿ ಮಳೆಗಾಲದಾಗ ಹಸಿ ಹುಲ್ಲೆಲ್ಲ ಆಗ್ತದಲ್ಲ, ಹಸಿ ಹುಲ್ಲು ಸೊ ತಿನ್ನಾಕೆಲ್ಲ ಬರ್ತದ. ಈಗೆಲ್ಲ ಮಳೆಗಾಲ ಎಲ್ಲ ಹೋಗೈತಿ, ಫುಲ್ ಒಣಗಿ ಬಿಟ್ಟೈತಿ. ಈ ಒಣಗಿದ ಇದ್ರಾಗೆ ಒಂಥರ ಫುಲ್ ಒಣಗಿದ ಗ್ರಾಸಸ್ ಇದ್ದಂಗೆ ಐತಿ, ಮಸ್ತ್ ಐತಿ. ಹ್ಮ್, ಹೊನ್ನಾವರ ಮತ್ತು ಮುರುಡೇಶ್ವರ ಮಿಡಲ್ ಐತಿ ಇದು. ಮುರುಡೇಶ್ವರದಿಂದ ಬರುವಾಗ ರೈಟ್ ಸೈಡ್ ರೋಡ್ ಐತಿ ಇದು ಬೀಚ್. ಮಂಕಿ ಮಡಿ ಬೀಚ್ ಅಂದ್ರೆ ಯಾರಾದ್ರೂ ಕೇಳಿದ್ರೆ ಹೇಳ್ತಾರ, ಬಟ್ ಕೆಲವೊಬ್ರಿಗೆ ಗೊತ್ತಿರುವುದಿಲ್ಲ. ಮಡಿ ಬೀಚ್ ಅಂದ್ರೆ ಜಸ್ಟ್ ಮೀನ್ ಹೊಡಿಯೋರು ನಾರ್ಮಲ್ ಬೀಚ್ ಇರ್ತದಲ್ಲ, ಅದೇ ತರ ಬೀಚ್ ಹೇಳ್ತಾರ ಅವರು. ಬಟ್ ನೀವು ಕೇಳ್ರಿ ಅಂದ್ರೆ ಫುಲ್ ಮ್ಯಾಗ ವ್ಯೂ ಪಾಯಿಂಟ್ ಐತಿ. ನೋಡ್ಕೊಂಬಾರಪ್ಪ ಪ್ರವೀಣ. ಓ, ಈ ಸ್ವರ್ಗದಲ್ಲಿ ಒಂದು ಮಾರ್ಕೆಟ್
ಅಂತ ಎಂಟನೇ ಕ್ಲಾಸಿಂದ ಹುಡುಗಿರ್ ಫ್ಯಾನ್ಸು, ಈಗ ಎರಡು ಲಕ್ಷ ಹುಡುಗಿರ್ ಫ್ಯಾನ್ಸ್ ಇದ್ದಾರೆ.
ಇಲ್ಲ, ಆಟ ಆಡತ್ತಿಲ್ಲ ಆಕ್ಚುಲಿ, ಅವ್ರು ಮೀನ್ ಹೊಡಿಯತ್ತಾರ. ಆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರ, ನೀವು ನಮ್ಮ ಉತ್ತರ ಕರ್ನಾಟಕದ ಮಂದಿ ಇನ್ ಕೇಸ್ ಕರಾವಳಿ ಸೈಡ್ ಟೂರಿಸ್ಟ್ ಏನಾದ್ರು ಬಂದಿದ್ರ, ಪರ್ಸನಲ್ ವೆಹಿಕಲ್ ಬಂದಿದ್ರ, ಬಸ್ಗೆಲ್ಲ ಇದು ಮಾಡಬೇಡ್ರಿ. First personal vehicle vehicle first preference. ಯಾಕಂದ್ರ ಇಲ್ಲಿ ಮೀನೆಲ್ಲ ಬಹಳ ಕಡಿಮೆ ರೇಟಲ್ಲಿ, ಮೀನೆಲ್ಲ ಬಹಳ ಕಡಿಮೆ ದರದಲ್ಲಿ ಸಿಗುತ್ತದೆ. ಸೊ ನೀವೆಲ್ಲರೂ ಇಲ್ಲಿ ಮೀನ್ ಪರ್ಚೇಸ್ ಮಾಡಿ ನಮ್ಮೂರಲ್ಲಿ ಮಾಡ್ಕೊಂಡು ತಿನ್ನೋದು ಮಜಾನೇ ಬೇರೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬರೋದು ಬಂದಿರ್ತೀರಿ, ಬಂದು ಪ್ಲೇಸ್ ನೋಡ್ಕೊಂಡೆ, ಮಜಾ ಮಾಡಿದೆ, ಫುಲ್ ಪೀಸ್ಫುಲ್ ಆಗಿದ್ದೆ, ಹೋದೆ. ಬಟ್ ಈ ತರ ಪ್ಲಾಸ್ಟಿಕ್ ಎಲ್ಲ ಹಾಕ್ಬೇಡ್ರಿ. ಸುಮ್ಮನೆ ಎಲ್ಲ ಕಡೆ ಹೊಲಸು ಮಾಡ್ತದ ಮನುಷ್ಯ, ಇಲ್ಲಿ ಹೊಲಸು ಮಾಡೋದು ಬೇಡ. ಸುಮ್ಮನೆ ಈ ತರ ಒಳ್ಳೆ ಒಳ್ಳೆ ಪ್ಲೇಸ್ಗೆಲ್ಲ ಪ್ಲಾಸ್ಟಿಕ್ ಹಾಕಿದೆ, ಅದೇ ಹಾಕಿದೆ, ಕಸ ಹಾಕಿದೆ, ಬಂದು ಇಲ್ಲಿ ಹೊಲಸು ಮಾಡಿದೆ, ಯಾವುದೇ ಥರ ಮಾಲಿನ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಇದು ನನ್ನ ಕೈಂಡ್ ರಿಕ್ವೆಸ್ಟ್.
ಗೈಸ್, ಪ್ರಕೃತಿ ಒಂದು ಅದ್ಭುತವಾದ ಕಲಾಕೃತಿ ಅಲ್ಲವೇ? ಗೈಸ್, ಎಲ್ರಿಗೂ ಒಂದು ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ. ಇವತ್ತಿನ ಸೂರ್ಯಾಸ್ತ ನೋಡಿ ನನಗೆ ಏನು ಅನ್ನಿಸ್ತಂದ್ರೆ, ನಮ್ಮ ನಿಮ್ಮೆಲ್ಲರ ನಿಜ ಜೀವನದಲ್ಲೂ ಸೂರ್ಯನ ಸ್ಟೋರಿ ಆಗಬಾರದು. ಅಂದರೆ ಸೂರ್ಯ ಮಾರ್ನಿಂಗ್ ಬರ್ತಾನ, ಈವ್ನಿಂಗ್ ಹೋಗ್ತಾನ. ಅದೇ ಥರ ನಮ್ಮ ಲೈಫಲ್ಲಿ ಯಾರೂ ಶಾಶ್ವತ ಅಲ್ಲ ಅನ್ನಿಸ್ತು. ಸೊ ಗೈಸ್, ಇದಾಗಿತ್ತು ನನ್ನ ಎರಡು ಚಿಕ್ಕ ಮಾತುಗಳು. ಇನ್ನೊಂದೊಂದು ಸಣ್ಣದೊಂದು ಕವನ ಬರ್ದೀನಿ, ಅದೊಂದು ಹೇಳ್ತೀನಿ ನೋಡ್ರಿ. ಸೂರ್ಯ ಅಸ್ತವಾಗುವ ಕ್ಷಣದಲ್ಲಿ ಹೃದಯ ನಗುತ್ತಿದೆ ಮೌನದಲ್ಲಿ. ಅಲೆಗಳ ಹಾಡನ್ನು ಕೇಳುತ್ತಾ ನಾ ಕಳೆದೇ ಹೋದೆ ಈ ಕಡಲಲ್ಲಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.